ನಮಸ್ಕಾರ ಸ್ನೇಹಿತರೆ, ಟಾಟಾ I P L ಇದೇ ಶನಿವಾರ ಇಪ್ಪತ್ತೆರಡನೇ ತಾರೀಕು ಈಡನ್ ಗಾರ್ಡನ್ಸಲ್ಲಿ ಆರಂಭವಾಗ್ತದೆ. ಕೆ ಕೆ ಆರ್ ಮತ್ತು ಆರ್ ಸಿ ಬಿ ನಡುವಿನ ಪಂದ್ಯದಿಂದ ಈ ಟೂರ್ನಿಮೆಂಟ್ ಚಾಲನೆಗೊಳ್ತಾ ಇದೆ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು ಈ ಪಂದ್ಯ. ಯಾಕಪ್ಪ ಅಂದರೆ ಟೂರ್ನಿಮೆಂಟ್ನ ಆರಂಭ, ಅದೇ ರೀತಿ ಈ ವರ್ಷ ಮೆಗಾ ಆಕ್ಷನ್ ಆಗಿದ್ದು ಬೇರೆ. ಅದರಲ್ಲಿ ಎಲ್ಲ ಟೀಮ್ ಪ್ಲೇಯರ್ಸ್ಗಳು ಕೂಡ ಸ್ಪ್ಲಿಟ್ ಆಗಿರ್ತಾರೆ. ಅಂದರೆ ಈ ಟೀಮ್ದಲ್ಲಿ ಆಡಿದಂಥ ಪ್ಲೇಯರ್ ಆ ಟೀಮಲ್ಲೂ ಕೂಡ ಇರ್ತಾರೆ. ಅದೇ ರೀತಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಈ ಒಂದು ಟಾಟಾ I P ಎಲ್ನ ಮೊದಲೇ ಮ್ಯಾಚು. ಈ ಮ್ಯಾಚು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಏನೆಲ್ಲ ಬದಲಾವಣೆಗಳಿದೆ, ಟೈಮಿಂಗ್ಸಲ್ಲಿ ಏನಾದರೂ ಬದಲಾವಣೆಗಳಿದೆಯಾ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲರೂ ಕಾತುರಿಂದ ಕಾಯ್ತಿರೋ ದಿನ ಅಂತೂ ಇಂತೂ ಬಂದೇ ಬಿಡ್ತು ಅಂತ ಹೇಳ್ಬೋದು. ಯಾವಾಗ ಈ ಸೀಸನ್ನ ಮೆಗಾ ಆಕ್ಷನ್ ಆಯಿತೋ ಅವತ್ತಿನಿಂದ ಕಾಯ್ತಾ ಇರೋದು ಎಲ್ಲ ಕ್ರಿಕೆಟ್ನ ಅಭಿಮಾನಿಗಳಾಗಿರಲಿ, I P ಎಲ್ನ ಅಭಿಮಾನಿಗಳಾಗಿರಲಿ ಕಾಯ್ತಿರೋದು ಈ ಟಾಟಾ I P L ಯಾವಾಗ ಆರಂಭವಾಗುತ್ತೆ, ಅದರಲ್ಲೂ ಆರ್ ಸಿ ಬಿಯ ಮ್ಯಾಚ್ ಯಾವತ್ತು ಇರುತ್ತೆ ಅನ್ನೋದು ಕೂಡ ಎಲ್ಲರಿಗೂ ಕೂಡ ಕಾತುರಿಂದ ಕಾಯ್ತಿರುತ್ತೆ. ಯಾಕಂದರೆ ಆರ್ ಸಿ ಬಿ ಈ ಸಲದ ಟಾಟಾ I P L ಒಂದು ಒಳ್ಳೆ ಟೀಮ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾರಿಗೂ ಹೆವಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅಷ್ಟಷ್ಟೇ ಕೊಟ್ಟು ಒಂದು ಬೆಸ್ಟ್ ಟೀಮ್ನ ಮಾಡಿದ್ದಾರೆ ಆರ್ ಸಿ ಬಿ ತಂಡ. ಇಲ್ಲಿ ಫಾರಿನ್ ಪ್ಲೇಯರ್ಸ್ಗಳಿಗೂ ಕೂಡ ಸಮನಾಗಿ ಕೊಟ್ಟಿದ್ದಾರೆ, ಅದೇ ರೀತಿ ಇಂಡಿಯನ್ ಪ್ಲೇಯರ್ಸ್ಗಳಿಗೂ ಕೂಡ ಬೆಸ್ಟಾಗಿ ಬೈ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಈಗ ಬೈ ಮಾಡಿರೋ ಪ್ಲೇಯರ್ಸ್ಗಳು ಪರ್ಫಾರ್ಮೆನ್ಸ್ ಕೊಡೋ ಟೈಮ್ ಬಂದಿದೆ ಅಂತ ಹೇಳ್ಬೋದು. ಇದೇ ಮಾರ್ಚ್ ಇಪ್ಪತ್ತೆರಡು ಅಂದರೆ ಶನಿವಾರ ಈ ದಿನದಿಂದ ಸ್ಟಾರ್ಟ್ ಆಗ್ತಿದೆ. ಇನ್ನು ನಾಳೆ ಶುಕ್ರವಾರ, ಅದಾದ ನಂತರ ಶನಿವಾರ ಬರುತ್ತೆ ಅಂತ ಹೇಳ್ಬೋದು. ಶನಿವಾರದಿಂದ ಈ ಒಂದು ಭರ್ಜರಿ ಧಮಾಕ ಸ್ಟಾರ್ಟ್ ಆಗುತ್ತೆ. ಆರ್ ಸಿ ಬಿ ತಂಡದಲ್ಲಂತೂ ಸ್ಟ್ರಾಂಗೆಸ್ಟ್ ಪ್ಲೇಯರ್ಸ್ಗಳು ಕೂಡ ಇದ್ದಾರೆ, ಕೆ ಕೆ ಆರಲ್ಲೂ ಪಕ್ಕ ಇದ್ದಾರೆ ಅಂತ ಹೇಳ್ಬೋದು. ಈ ಮೊದಲೇ match, inaugural match, opening match ಯಾವಾಗ ಎಷ್ಟು ಗಂಟೆಗೆ ನೋಡೋದಾದರೆ, ಮೊದಲನೇದಾಗಿ ಇನಾಗ್ರಲ್ ಮ್ಯಾಚ್ ಸ್ಟಾರ್ಟ್ ಆಗೋದು ಏಳುವರೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಏಳು ಗಂಟೆಗೆ ನಿಮಗೆ ಟಾಸ್ ಆಗುತ್ತೆ, ಏಳುವರೆಗೆ ಮತ್ತೆ ನಿಮಗೆ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಏಳು ಮೂವತ್ತರಿಂದ ಮ್ಯಾಚ್ ಸ್ಟಾರ್ಟ್ ಆದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಮಿಡ್ ಇನ್ನಿಂಗ್ಸು ಕೂಡ ಸಖತ್ತಾಗಿರುತ್ತೆ. ಮೊದಲೇ ಮ್ಯಾಚ್ ಆಗಿರೋ ಕಾರಣ ಎಲ್ಲ ರೀತಿಯ ಎಂಟರ್ಟೈನ್ಮೆಂಟು ಕೂಡ ಇರುತ್ತೆ. ಫಸ್ಟ್ ಎಲ್ಲ ಟೂರ್ನಿಮೆಂಟಿನ ಮ್ಯಾಚಸ್ ಅಂದರೆ ಹೋಮಲ್ಲೇ ಇನಾಗ್ರಲ್ ಸೆರೆಮನಿ ಇರುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ ಈ ಮ್ಯಾಚ್. ಚಿನ್ನಸ್ವಾಮಿಯಲ್ಲೂ ಕೂಡ ಇರುತ್ತೆ, ಎಲ್ಲ ಸ್ಟೇಡಿಯಮಲ್ಲೂ ಕೂಡ ಇರುತ್ತೆ. ಬೆಸ್ಟ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಈಡನ್ ಗಾರ್ಡನ್ಸಲ್ಲಿ ಸಖತ್ತಾಗಿ ನಾವು ಮ್ಯಾಚನ್ನು ಕೂಡ ನೋಡಬಹುದು ಅಂತ ಹೇಳ್ಬೋದು. ನಿಮಗೇನಿಸುತ್ತೆ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ನಡುವಿನ ಪಂದ್ಯದ ಬಗ್ಗೆ? ಕಮೆಂಟ್ನ ಮಾಡಿ. ಯಾವ ರೀತಿ ಇರುತ್ತೆ, ಯಾರು ಗೆಲ್ತಾರೆ? ನೀವು ಆರ್ ಸಿ ಬಿ ಅಭಿಮಾನಿಗಳಿಗಾದರೆ ಪಕ್ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಆರ್ ಸಿ ಬಿ ಗೆಲ್ಲುತ್ತಾ, ಕೆ ಕೆ ಆರ್ ಗೆಲ್ಲುತ್ತಾ ಅಂತಲೂ ಕೂಡ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.